ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನು ಒಂದು ತೀರ್ಥಕ್ಷೇತ್ರಕ್ಕೆ ಸಮಾನ. ನೀವು ತೀರ್ಥಕ್ಷೇತ್ರ ಅಂತ ಹೋಗ್ತೀರಾ, ಎಲ್ಲಿ ಕಾಶಿ ಅಥವಾ ಬೇರೆ ಬೇರೆ ಯಾವುದಾದ್ರೂ ಮೆಕ್ಕಾ ಮದೀನಾ ಅಥವಾ ಯಾವುದಾದ್ರೂ ಇರ್ಬೋದು. ಅಂದ್ರೆ ನೀವು ಅವೆಲ್ಲವೂ ಪುಣ್ಯಕ್ಷೇತ್ರಗಳು. ಅಂದ್ರೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನು ಒಂದು ತೀರ್ಥಕ್ಷೇತ್ರಕ್ಕೆ ಸಮಾನ. ಮತ್ತೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಲ್ಲುವಂಥದ್ದು ಒಂದು ತಪಸ್ಸಿದ್ದ ಹಾಗೆ. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನೇ ನಿಜವಾದ ಧೈರ್ಯಶಾಲಿ. ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನ ಪಾಲಿಗೆ ಸಕಲ ಯಶಸ್ಸು. ನೋಡ್ರಿ, ಬ್ರಹ್ಮಚರ್ಯ ಪಾಲನೆ ಮಾಡುವಂತ ವ್ಯಕ್ತಿ ತೀರ್ಥಕ್ಷೇತ್ರಕ್ಕೆ ಸಮ ಆಗಿರ್ತಾನೆ. ಮತ್ತೆ ಅವ್ ಅವ್ ಅದು ಆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂಥದ್ದು ಒಂದು ತಪಸ್ಸು. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆಯಂತವನು ನಿಜವಾಗ್ಲೂ ಧೈರ್ಯಶಾಲಿ, ಅವನ್ ಅವ್ನು ಯಾವುದಕ್ಕೂ ಎದುರಲ್ಲ. ಹ್ಮ್ ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆಯಂತವನ ಪಾಲಿಗೆ ಸಕಲ ಯಶಸ್ಸು ಸಿಗುತ್ತೆ, ಅವನೆಲ್ಲದರಲ್ಲೂ ಯಶಸ್ವಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇಷ್ಟು ಉಪಯೋಗ ಇದೆ. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಲ್ಲುವುದೇ ಒಂದು ಮಹಾಪುಣ್ಯ ಕಾರ್ಯ. ಆಮೇಲೆ ಪಾವಿತ್ರ್ಯ, ಸ್ವಾತಂತ್ರ್ಯ, ಪರಾಕ್ರಮ, ಪ್ರಭುತ್ವ ಈ ಎಲ್ಲ ಅದ್ಭುತ ಗುಣಗಳು ವೀರ್ಯವನ್ನೇ ಅವಲಂಬಿಸಿಕೊಂಡಿವೆ. ಅಂದ್ರೆ ನಾವು ಬ್ರಹ್ಮಚರ್ಯ ಪಾಲನೆ ಮಾಡೋದು ಅಂತಂದ್ರೆ ವೀರ್ಯ ವೀರ್ಯವನ್ನ ರಕ್ಷಣೆ ಮಾಡ್ಕೊಳ್ಳುವುದು. ಅಂದ್ರೆ ಅದರಿಂದ ನಮ್ಮಲ್ಲಿ ಪಾವಿತ್ರ ಬರುತ್ತೆ, ಸ್ವಾತಂತ್ರ್ಯತೆ ಬರುತ್ತೆ, ಪರಾಕ್ರಮ ಬರುತ್ತೆ, ಪ್ರಭುತ್ವ ಬರುತ್ತೆ. ಹ್ಮ್ ಯಾರು ತನ್ನ ಒಂಬತ್ತನೇ ವಯಸ್ಸಿನಿಂದಲೇ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡಿರುವನೋ ಅವನು ಮಾತ್ರವೇ ನಿಜವಾದ ಶಾಂತಮೂರ್ತಿ. ಸ್ವಾಮೀಜಿಯವ್ರ ಮುಖ ನೋಡಿ ಎಷ್ಟು ಶಾಂತ ಇರುತ್ತೆ, ನಮ್ಮಂಗೆ ರಶ್ ಇರುತ್ತೆ, ನಮ್ಮಂಗೆ ಎಷ್ಟು ಗಡಿಬಿಡಿ ಗಾಬರಿ ಗೊಂದಲ ಅಲ್ವಾ? ಸ್ವಾಮೀಜಿಯವ್ರ ಮುಖ ಸ್ವಲ್ಪ ಹೊತ್ತು ನೋಡಿ ನಮ್ಗೆ ಎಷ್ಟು ಶಾಂತಿ ಬಂದ್ಬಿಡುತ್ತೆ. ಅಂದ್ರೆ ಬ್ರಹ್ಮಚರ್ಯದಲ್ಲಿ ನೆಲೆನಿಂತಹ ವ್ಯಕ್ತಿಯಲ್ಲಿ ಶಾಂತತೆ ಇರುತ್ತೆ, ಹ್ಮ್ ಅಲ್ವಾ? ಎಷ್ಟು ಶಾಂತತೆ ಇರುತ್ತೆ ಅಂತಂದ್ರೆ, ಆಮೇಲೆ ಸ್ವಲ್ಪನೂ ಅಶಾಂತಿಯ ಒಂದು ಕಳೆ ಸಮೇತ ಅವ್ರು ಕಾಣ್ ಅವರಲ್ಲಿ ಕಾಣೋಲ್ಲ. ಆಮೇಲೆ ವೀರ್ಯವನ್ನ ಕಳೆದುಕೊಂಡವನಿಗೆ ಶಾಂತಿ ಎಲ್ಲಿ ಸಿಗುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಹ್ಮ್ ಆಮೇಲೆ ಬ್ರಹ್ಮಚರ್ಯದಿಂದ ಅಂದ್ರೆ ಬ್ರಹ್ಮಚರ್ಯದಿಂದ ಇರಬೇಕಾದಂತಹ ಅವಧಿಯಲ್ಲಿ ವೀರ್ಯ ನಾಶ ಮಾಡಿಕೊಂಡು ಪರಾಕ್ರಮ ಶೂನ್ಯನಾಗುತ್ತಾನೋ ಅಂತಹ ಅಬ್ರಹ್ಮಚಾರಿಯು ತನ್ನ ಆಯಸ್ಸು, ಬುದ್ಧಿ, ಬಲ, ಪುಣ್ಯ ಇವುಗಳಿಗೆ ಸಂಚಕಾರ ತಂದುಕೊಂಡಂತೆಯೇ. ಅಂದ್ರೆ ಯಾರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡುವಂತ ಟೈಮಲ್ಲಿ ಬ್ರಹ್ಮಚರ್ಯವನ್ನ ಪಾಲನೆ ಮಾಡೋಳು ಮಾಡಲ್ಲೋ ಅವನು ತನ್ನ ಆಯಸ್ಸನ್ನ ಕಳ್ಕೊಳ್ತಾನೆ, ಬುದ್ಧಿಯನ್ನ ಕಳ್ಕೊಳ್ತಾನೆ, ಆಮೇಲೆ ಬಲವನ್ನ ಕಳ್ಕೊಳ್ತಾನೆ, ಆಮೇಲೆ ಪುಣ್ಯವನ್ನ ಕಳ್ಕೊಳ್ತಾನೆ ಅಂತ ಹೇಳ್ಬೋದು. ಆಮೇಲೆ ಬ್ರಹ್ಮಚರ್ಯವಿಲ್ಲದಂಥವನು ವಿದ್ಯೆ, ಬುದ್ಧಿ, ಧೈರ್ಯ, ತೇಜಸ್ಸು ಎಲ್ಲವನ್ನು ಕಳೆದುಕೊಳ್ತಾನೆ. ಈಗ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ, ಈಗ ನೀವು ಮಾತಾಜಿಯವರು ನೋಡ್ತಾ ಇರ್ತೀರ, ಅವ್ರ ಮುಖ ಎಲ್ಲ ನೋಡ್ರಿ ಎಷ್ಟು ಹೊಳಪಿರುತ್ತೆ ಅಲ್ವಾ? ಒಂಥರ ಆ ಕಾಂತಿ ಹೊರಗೆ ಸೂಸ್ತಾ ಇರುತ್ತೆ. ನಿಮ್ ಒಂದ್ ಎರಡು ನಿಮಿಷ ನೋಡಿ ಮಾತಾಜಿಯವ್ರ ಮುಖ, ಈಗ ಕುತ್ಕೊಂಡಿರ್ತಾರೆ ಧ್ಯಾನ ಮಾಡ್ತಾರೆ, ಅವ್ರು ನೋಡಿ ಒಂದ್ ಎರಡು ನಿಮಿಷ ಎಷ್ಟು ಆ ಒಂಥರ ಲೈಟ್ ಲೈಟ್ ಬಂದಂಗೆ ಬರ್ತಿರುತ್ತೆ ಅವ್ರ ಮುಖದಿಂದ. ಅಂದ್ರೆ ಅದು ಬ್ರಹ್ಮಚರ್ಯದ ಪಾಲನೆಯಿಂದ ಬರುವಂತ ಒಂದು ಒಂದು.